ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಹಳ ವಿಶೇಷವಾಗಿರುತ್ತೆ. ಯಾಕಂದ್ರೆ ದೇವ್ರನ್ನ ನಂಬದೇ ಇರೋರು ಕೂಡ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ನಂಬ್ತೀರಾ ಆ ದೇವರ ಪವಾಡ ಎಷ್ಟಿದೆ ಅಂತ. ನಮ್ಮಮ್ಮ ನನ್ಗೆ ಹುಷಾರಿಲ್ಲ ಅಂತ ಅಂದ್ರೆ ಇಡಿ ತೆಗಿಬೇಕು, ಅಂತ್ರ ಹಾಕ್ಸ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಅವಾಗ ನಾನು ನಗ್ತಾ ಇದ್ದೆ. ಈಗ್ಲೂ ಕೂಡ ಅಮ್ಮ ದೇವಸ್ಥಾನಕ್ಕೆ ಕರೆದಾದ್ಮೇಲೆ ನೀನ್ ಬರೀ ಇದೇ ಆಯ್ತಲ್ಲ ಅಂತ ನಗ್ತಿದ್ದೆ. ಬಟ್ ಅಲ್ಲಿ ಹೋದಾದ್ಮೇಲೆ ಗೊತ್ತಾಗಿದ್ದು ಆ ದೇವರ ಮಹಿಮೆ ಏನು ಅಂತ. ಈ ವಿಡಿಯೋದಲ್ಲಿ ಭೂವರ ಸ್ವಾಮಿ ವಿಗ್ರಹ ಹೇಗೆ ಬಂತು ಮತ್ತು ಅಲ್ಲಿಗೆ ಯಾಕೆ ಬಂತು ಮತ್ತೆ ನನಗನ್ಸಿದ್ ವಿಷಯ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಕಡೆ ತನಕ ನೋಡಿ. ಭಗವಂತ ಮಹಾವಿಷ್ಣು ಎರಡು ಆಪ್ಷನ್ ಜಯ ವಿಜಯರಿಗೆ ಕೊಡ್ತಾನೆ. 7 ಜನ್ಮ ಮನುಷ್ಯರಾಗಿ ಹುಡ್ತಿರೋ ಇಲ್ಲ 3 ಜನ್ಮ ರಾಕ್ಷಸರಾಗಿ ಹುಡ್ತಿರೋ ಅಂತ. ಅದಕ್ಕೆ ಅವರು 3 ಜನ್ಮ ರಾಕ್ಷಸನಾಗಿ ಹುಡ್ತೀನಿ ಅಂತ ಹೇಳ್ತಾರೆ. ಮೊದಲನೇ ಜನ್ಮ ಹಿರಣ್ಯಾಕ್ಷ ಮತ್ತೆ ಹಿರಣ್ಯಕಶಿಪ ಆಗಿ ಹುಡ್ತಾರೆ. ಹಿರಣ್ಯಾಕ್ಷ ಭೂದೇವಿನ ಅಪಹರಿಸಲು ಮುಂದಾದಾಗ ವಿಷ್ಣು ವರಾಹನ ರೂಪ ತಾಳಿ ಸಂಹರಿಸುವ ಜಾಗವೇ ಇವತ್ತು ನಾವು ನೋಡ್ತಾ ಇರುವ ಶ್ರೀ ಭೂದೇವಿ ಸಮೇತ ಲಕ್ಷ್ಮೀ ವರಾಹ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ 2500 ವರ್ಷ ಆಗಿದೆ. ಒಂದು ದಿನ ರಾಜವೀರ ಬಲ್ಲಾಳ ಬೇಟೆಗೆ ಅಂತ ಒಂದು ದೊಡ್ಡ ಕಾಡಿಗೆ ಬರ್ತಾನೆ. ಬೇಟೆಗೆ ಬಂದ ಅವನು ಯಾವ ಪ್ರಾಣಿನೂ ಸಿಗದೆ ನಿರಾಸೆ ಆಗಿ ಒಂದು ಮರದ ಕೆಳಗಡೆ ವಿಶ್ರಾಂತಿ ತೆಗೆದುಕೊಳ್ಬೇಕಾದ್ರೆ ಒಂದು ವಿಚಿತ್ರ ಸನ್ನಿವೇಶ ಅವನು ಗಮನಕ್ಕೆ ಬರುತ್ತೆ. ಒಂದು ನಾಯಿ ಮೊಲವನ್ನು ಅಟ್ಟಾಡಿಸಿಕೊಂಡು ಓಡುತ್ತೆ. ಮೊಲ ಓಡಿ ಓಡಿ ಒಂದು ಮರದ ಹಿಂದೆ ಅವಿತುಕೊಳ್ಳುತ್ತೆ. ನಂತರ ಮೊಲವೇ ನಾಯಿಯನ್ನು ಅಟ್ಟಾಡಿಸಿಕೊಂಡು ಓಡಿ ಬರುತ್ತೆ. ಇದನ್ನ ನೋಡಿದ ಬಲ್ಲಾಳ ರಾಜ, ಇದೇನ್ ವಿಚಿತ್ರ, ಆ ಜಾಗದಲ್ಲಿ ಅದ್ಯಾವ ಶಕ್ತಿ ಇದೆ ಅಂತ ಆ ಜಾಗವನ್ನು ಗುರ್ತಿಟ್ಕೊಂಡು ಮಾರನೇ ದಿನ ತನ್ನ ಸೈನಿಕರಿಗೆ ಆ ಜಾಗದಲ್ಲಿ ಏನಿದೆ ಅಗೆದು ನೋಡಿ ಅಂತ ಅಪ್ಪಣೆ ಕೊಡ್ತಾನೆ. ಅವರು ಎಲ್ಲ ಹುಡುಕಿದ್ಮೇಲೆ ಅಲ್ಲಿ ಸಿಕ್ಕಿದ್ದು ಏಕಶಿಲ ವಿಗ್ರಹ, ಅದು ಭೂವರನಾಥ ಸ್ವಾಮಿ. ಬಲ್ಲಾಳ ರಾಜನಿಗೆ ಆಶ್ಚರ್ಯಗೊಂಡು ಆ ದೇವರನ್ನು ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತಾನೆ. ಮಾಡಿ ಪೂಜೆ ಸಲ್ಲಿಸಿ ಇವತ್ತು ನಾವೆಲ್ಲ ದರ್ಶನ ಕೂಡ ಮಾಡ್ತಾ ಇದೀವಿ. ಪಕ್ಕದಲ್ಲೇ ಇರುವ ಹೇಮಾವತಿ ನದಿಯಿಂದ ಆಗಾಗ ಪ್ರವಾಹ ಬಂದು ಆ ದೇವಸ್ಥಾನ ಮುಳುಗಡೆ ಆಗಿತ್ತು. ಈಗ ನಾವು ಅಷ್ಟೋ ಇಷ್ಟೋ ಪುಣ್ಯ ಮಾಡಿರೋದಕ್ಕೆ ನಮ್ಗೆ ಆ ಭಗವಂತ ದರ್ಶನ ಕೊಡ್ತಾ ಇದ್ದಾನೆ. ಭೂವರ ಸ್ವಾಮಿ ವಿಗ್ರಹ ಅಷ್ಟೊಂದು ಪವಾಡ ಯಾಕೆ ಅಂತ ನೋಡೋಣ. ಈ ವಿಗ್ರಹ 18 ಅಡಿ ಏಕಶಿಲ ವಿಗ್ರಹ ಆಗಿದೆ. ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಸುದರ್ಶನ ಚಕ್ರ, ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ, ಮತ್ತೊಂದು ಕೈಯಲ್ಲಿ ಭೂದೇವಿಯನ್ನು ಅಪ್ಪಿಕೊಂಡಿರುವುದು ಬಹಳ ವಿಶೇಷವಾಗಿದೆ. ಈ ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ಬೇಕಂದ್ರೆ, ಮನೆ ಕಟ್ಬೇಕಂದ್ರೆ, ಬೇಗ ಮದ್ವೆ ಆಗ್ಬೇಕಾದ್ರೆ, ಮತ್ತೆ ಯಾವ್ದಾದ್ರು ಶುಭ ಕಾರ್ಯ ನೆರವೇರ್ಬೇಕು ಅಂದ್ರೆ ಈ ದೇವಸ್ಥಾನಕ್ಕೆ ಬರ್ತಾರೆ.
ಮನೆ ಕಟ್ಟಬೇಕು ಅಂತ ತುಂಬಾ ಜನ ಆಸೆ ಇಟ್ಕೊಂಡಿರ್ತಾರೆ. ಅಂತವ್ರು ಈ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಿಗುವ ಇಟ್ಕೆ ಅಥವಾ ಮಣ್ಣನ್ನು ಹಿಡಿದುಕೊಂಡು 11 ಪ್ರದಕ್ಷಿಣೆ ಮಾಡಿದ್ರೆ ಆ ಆಸೆ ನೆರವೇರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಈಗ ನನ್ಗೆ ಆಗಿದ್ದ ಕೆಲವು ಸನ್ನಿವೇಶನ ಹೇಳ್ತೀನಿ. ತುಂಬಾ ದಿನದಿಂದ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇತ್ತು, ಹೊಟ್ಟೆ ತುಂಬಾ ಊದ್ಕೊಂಡಿತ್ತು, ಹುಷಾರು ಇರ್ಲಿಲ್ಲ. ಅಮ್ಮ ತುಂಬಾ ಸತಿ ಈ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳಿದ್ರು. ನಾನ್ ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಿದ್ದೆ. ಅವತ್ತೇನೋ ಗೊತ್ತಿಲ್ಲ, ಬಾ ಇವತ್ತು ಹೋಗ್ ಬರೋಣ ಇವತ್ತು ಅಂತ ಅನ್ಬಿಟ್ಟು ಹೋದ್ವಿ. ನೇಟಿವ್ ಇಂದ ಕಲ್ಲಳ್ಳಿಗೆ ಬಹಳ ಆರಾಮಾಗಿ ಏನೂ ತೊಂದರೆ ಇಲ್ಲದೆ ಗಾಡಿಲಿ ಹೋದೆ. ಅಲ್ಲೇ ಇದ್ದ ಹೇಮಾವತಿ ನದಿಯಲ್ಲಿ ಕಾಲನ್ನು ತೊಳ್ಕೊಂಡು ದೇವಸ್ಥಾನಕ್ಕೆ ಕಾಲಿಟ್ಟ ತಕ್ಷಣ ಹೊಟ್ಟೆ ನೋವು ಬರೋದಕ್ಕೆ ಶುರು ಆಯ್ತು. ಅದನ್ನ ನೋಡಿ ನಮ್ಮಮ್ಮನ ಕಣ್ಣಲ್ಲಿ ನೀರ್ ತುಂಬಿಕೊಳ್ತು. ಈ ವಿಷಯನ ನಾವು ಪುರೋಹಿತರ ಹತ್ರ ಹೇಳಿದ್ವಿ, ದೇವಸ್ಥಾನಕ್ಕೆ ಕಾಲಿಟ್ಟ ತಕ್ಷಣ ಹೊಟ್ಟೆ ನೋವು ತುಂಬಾ ಜಾಸ್ತಿ ಆಗ್ತಿದೆ ಅಂತ. ನಮ್ಮ ಪಾಲಿನ ದೇವರಾದವರು ಅಲ್ಲಿನ ಪುರೋಹಿತರು ಮತ್ತೆ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಇಬ್ರು ಕೂಡ ನಮ್ಗೆ ತುಂಬಾ ಸಹಾಯ ಮಾಡಿದ್ರು. ಪುರೋಹಿತರು ಗುಡಿ ಒಳಗಡೆ ಕರೆದು ವರಾಹಸ್ವಾಮಿನ ಪೂಜೆ ಮಾಡಿ ಅಲ್ಲಿನ ಹೂವು ಮತ್ತೆ ತೀರ್ಥ ಎಲ್ಲ ಎರಚಿದ್ರು. ಅದೇನೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತಲ್ಲೇ ಎಲ್ಲವೂ ಸರಿಯೋಯ್ತು. ನನ್ಗೆ ಆಶ್ಚರ್ಯ ಆಗೋಯ್ತು. ಯಾಕಂದ್ರೆ ನಾನು ಬೆಳಗ್ಗೆ ಟ್ಯಾಬ್ಲೆಟ್ಸ್ ತಗೊಂಡ್ರು ಸರಿ ಹೋಗದೆ ಇರೋದು ಇಲ್ಲಿ ಬಂದು ಸರಿ ಹೋಯ್ತಲ್ಲ ಅಂತ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ದಯವಿಟ್ಟು ನೀವು ಕೂಡ ದೇವಸ್ಥಾನಕ್ಕೆ ಹೋಗಿ. ನೀವು ಎಷ್ಟು ಜನ ನಂಬ್ತಿರೋ ಗೊತ್ತಿಲ್ಲ, ಆದ್ರೆ ಇದು ನಿಜವಾಗ್ಲೂ ನಡೆದಿರೋದು, ನನ್ಗಾಗಿದ್ದ ಅನುಭವ. ಆ ದೇವರ ಆಶೀರ್ವಾದ ಇರ್ಲಿ ಅಂತ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.